ಕುಮಟಾ ತಾಲೂಕಿನ ಅಘನಾಶಿನಿ ನದಿ ತೀರದಲ್ಲಿ ಕೈಗೊಂಡ ಅವೈಜ್ಞಾನಿಕ ಕಾರ್ಲೆಂಡ್ ಕಾಮಗಾರಿಯಿಂದ ಅಘನಾಶಿನಿಯ ಕೆಳಗಿನಕೇರಿಯ ಗ್ರಾಮಸ್ಥರು ಸಾರಿಗೆ ಸೌಲಭ್ಯದಿಂದ ವಂಚಿತರಾಗಿದ್ದು, ಅವೈಜ್ಞಾನಿಕ ಕಾಮಗಾರಿ ಕೈಗೊಂಡ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುವಂತಾಗಿದೆ. ಹೌದು, ಕುಮಟಾ ತಾಲೂಕಿನ ಅಘನಾಶಿನಿ ನದಿ ತೀರದಲ್ಲಿ ಸಣ್ಣ ನೀರಾವರಿ ಇಲಾಖೆ ಕೈಗೊಂಡ ಅವೈಜ್ಞಾನಿಕ ಕಾರ್ಲೆಂಡ್ ಕಾಮಗಾರಿಯಿಂದ ಅಘನಾಶಿನಿಯ ಕೆಳಗನಕೇರಿಯ ರಸ್ತೆ ಸಂಪೂರ್ಣ ಹದಗೆಟ್ಟಿರುವುದರಿಂದ ಅಲ್ಲಿನ ಗ್ರಾಮಸ್ಥರಿಗೆ ಸಾರಿಗೆ ಬಸ್ ಸೌಲಭ್ಯದಿಂದ ವಂಚಿತರಾಗುವಂತಾಗಿದೆ. ಸುಮಾರು 17 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅವೈಜ್ಞಾನಿಕ ಕಾರ್ಲ್ಯಾಂಡ್ ಕಾಮಗಾರಿ ಮಾಡುವ ಭರದಲ್ಲಿ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೆಳಗನಕೇರಿಯ ಹೊಸ ಸಿಮೆಂಟ್ ರಸ್ತೆ ಸಂಪೂರ್ಣ ಕಿತ್ತು ಹೋಗಿ ಬೃಹತ್ ಗುಂಡಿಗಳು ನಿರ್ಮಾಣವಾಗಿವೆ. ರಸ್ತೆ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಭಾರದ ವಾಹನಗಳು ಕಾರ್ಲ್ಯಾಂಡ್ ಕಾಮಗಾರಿಗಳಿಗಾಗಿ ಸಂಚರಿಸಿದ ಪರಿಣಾಮವೇ ಈ ಭಾಗದ ಕಾಂಕ್ರೀಟ್ ರಸ್ತೆ ಕಿತ್ತು ಹೋಗಲು ಕಾರಣವಾಗಿದೆ ಎಂಬುದು ಆ ಭಾಗದ ಜನರ ಆರೋಪವಾಗಿದೆ. ಈ ಹದಗೆಟ್ಟ ರಸ್ತೆಯಿಂದ ಸಾರಿಗೆ ಬಸ್ ಅಘನಾಶಿನಿ ಗ್ರಾಮದ ಕೊನೆವರೆಗೂ ಹೋಗದೆ ಅರ್ಧದಲ್ಲೇ ತಿರುಗಿಸಿಕೊಂಡು ಬರುವುದರಿಂದ ಕೆಳಗಿನಕೇರಿ ಭಾಗದ ಸುಮಾರು 30ಕ್ಕೂ ಅಧಿಕ ಕುಟುಂಬಗಳು ಸಾರಿಗೆ ಸೌಲಭ್ಯದಿಂದ ವಂಚಿತವಾಗಿವೆ. ಈ ಸಮಸ್ಯೆ ಬಗ್ಗೆ ಮೊದಲೇ ಅರಿತುಕೊಂಡ ಆ ಭಾಗದ ಗ್ರಾಮಸ್ಥರು ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಯಿಸಿ ಮನವರಿಕೆ ಮಾಡಿಕೊಟ್ಟಿದ್ದರೂ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಈಗ ಗ್ರಾಮಸ್ಥರು ಕಷ್ಟ ಅನುಭವಿಸುವಂತಾಗಿದೆ. ಹಳ್ಳಿಯ ಸಾಮಾನ್ಯ ಜನರಿಗೆ ಅರಿವಾದ ಸಂಗತಿಗಳು ಉನ್ನತ ಪದವಿ ಪಡೆದ ಇಂಜಿನಿಯರ್ಗಳಿಗೆ, ಅಧಿಕಾರಿಗಳಿಗೆ ತಿಳಿಯದಿರುವುದು ವಿಷಾದದ ಸಂಗತಿಯಾಗಿದೆ. ವೈಯಕ್ತಿಕ ಲಾಭದ ಲೆಕ್ಕಾಚಾರದಲ್ಲಿ ಅಘನಾಶಿನಿಯಿಂದ ಮೊಸಳೆ ಸಾಲದ ನದಿ ಅಂಚಿನ ಕಾರ್ಲ್ಯಾಂಡ್ನ ಕೋಟಿ ಯೋಜನೆಯನ್ನ ಹಳ್ಳ ಹಿಡಿಸಿರುವ ಸಣ್ಣ ನೀರಾವರಿ ಇಲಾಖೆಯು ಕಾಗಲ್ ಗ್ರಾಮ ಪಂಚಾಯತ್ ಅಧಿಕೃತವಾಗಿ ಕೇಳಿಕೊಂಡರೂ ಪಂಚಾಯತ್ನ ಯಾವ ಮಾತನ್ನು ಪರಿಗಣಿಸದ ಕಾರಣ ಇಲಾಖೆಯ ಮೊಂಡುತನಕ್ಕೆ ಗ್ರಾಮಸ್ಥರು ಹಿಡಿಶಾಪ ಹಾಕುವಂತಾಗಿದೆ. ಹೊಂಡಗಳಿಂದ ತುಂಬಿದ ಹದಗೆಟ್ಟ ರಸ್ತೆಯಲ್ಲಿ ಯಾವ ವಾಹನಗಳು ಸಂಚರಿಸದ ದುಸ್ಥಿತಿ ಇದೆ. ಹಾಗಾಗಿ ಕೆಎಸ್ಆರ್ಟಿಸಿ ಬಸ್ ಕೂಡ ಈ ಹದಗೆಟ್ಟ ರಸ್ತೆಗೆ ಬಾರದೆ ಅರ್ಧದಲ್ಲಿಯೇ ತಿರುಗಿಸಿಕೊಂಡು ಹೋಗುತ್ತಿರುವುದರಿಂದ ಆ ಭಾಗದ ಜನರು ಅರ್ಧ ಕಿಲೋಮೀಟರ್ ವರೆಗೆ ನಡಿಗೆಯಲ್ಲೇ ಕ್ರಮಿಸಿಕೊಂಡು ಬಂದು ಬಸ್ ಏರುವ ಸಂಕಷ್ಟದ ಪರಿಸ್ಥಿತಿ ಎದುರಾಗಿದೆ. ಅದರಲ್ಲೂ ಪ್ರತಿನಿತ್ಯ ಬಸ್ಸನ್ನೇ ಅವಲಂಬಿಸಿರುವ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಉದ್ಯೋಗದ ನಿಮಿತ್ತ ಕುಮಟಾ ಪಟ್ಟಣಕ್ಕೆ ತೆರಳುವ ಜನರಿಗೆ ಹೆಚ್ಚು ಸಮಸ್ಯೆಯಾಗಿದೆ. ಈ ಕಾರ್ಲೆಂಡ್ ಕಾಮಗಾರಿಯ ಕರ್ಮಕಾಂಡವನ್ನು ಅರಿತ ಕಾಗಲ್ ಪಂಚಾಯತ್ ಮತ್ತು ಆ ಗ್ರಾಮದ ಪ್ರಮುಖರು ಈ ಭಾಗದಲ್ಲಿ ಮಳೆಗಾಲದಲ್ಲಿ ಎದುರಾಗುವ ಸಮಸ್ಯೆಯ ಬಗ್ಗೆಯೂ ಸಣ್ಣ ನೀರಾವರಿ ಇಲಾಖೆಯ ಗಮನಕ್ಕೆ ಈಗಾಗಲೇ ತಂದಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈಗ ಈ ಭಾಗಕ್ಕೆ ಸರ್ಕಾರಿ ಬಸ್ ಬಾರದಿರುವುದರಿಂದ ರೋಗಿಗಳಿಗೆ, ಕೂಲಿ ಕಾರ್ಮಿಕರಿಗೆ, ವಯಸ್ಸಾದವರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ತೀರಾ ಸಮಸ್ಯೆ ಎದುರಿಸುವಂತಾಗಿದೆ. ಹಾಗಾಗಿ ಸಣ್ಣ ನೀರಾವರಿ ಇಲಾಖೆಯ ಅವೈಜ್ಞಾನಿಕ ಕಾಮಗಾರಿಯಿಂದ ಸಂಪೂರ್ಣ ಹದಗೆಟ್ಟ ಕಾಂಕ್ರೀಟ್ ರಸ್ತೆಯನ್ನ ಮರು ನಿರ್ಮಿಸಿಕೊಡುವಂತೆ ಆ ಭಾಗದ ಜನರು ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಕಾಗಲ್ನ ಗ್ರಾಮ ಪಂಚಾಯತ್ ಸದಸ್ಯರಾದ ದಿವಾಕರ್ ಅಘನಾಶಿನಿ, ವಿಷ್ಣು ಬಿ ನಾಯ್ಕ್, ಪ್ರಮುಖರಾದ ದಿಲೀಪ್ ನಾಯ್ಕ್, ವಿನಾಯಕ್ ನಾಯ್ಕ್, ಹರಿಶ್ಚಂದ್ರ ನಾಯ್ಕ್ ಇತರರು ಎಚ್ಚರಿಸಿದ್ದಾರೆ. Canara plus news, Kumta.